ಅಲ್ಲ ಕಣ್ಲ ತಿಪ್ಪೆ, ನನ್ನ ಮಗಳು ವೀಣಮ್ಮ ಇಂಥ ಕೆಲಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕಲ. ದುರ್ಗಿ ಎಲ್ಲ ಹೋಗೋಳಂತ ಬಂದ್ಮ್ಯಾಗ ಮನೆಗೆ ಹೋದ್ಮೇಲೆ ಐತಿ ಆಕೀಗ. ಇವತ್ತು ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ ಕಲ. ಆಕೆ ನಾನು ನೆಲ್ಸಮ್ಮ ಮಾಡ್ಬಿಡ್ತೀನಿ ಇವತ್ತು ನಾನು. ಅಷ್ಟು ಕೋಪ ಬರ್ತೈತಿ, ಎಲ್ಲರೂ ಸಿಕ್ಕಿದ್ರೆ ಸಾಯಿಸ್ಬಿಡೋಣ ಅನ್ನೋಷ್ಟು ಕೋಪ ಬರಕತ್ತೈತಿ. ಏನು ಮಾಡೋದು, ಉಡ್ಸಿನ ನಮ್ಮ ಮಗಳು ಅಂತೇಳಿ ಅದಕ್ಕೆ ಸುಮ್ಮನೆ ಕುಂತೀನಿ. ಇಲ್ಲ ಅಂದಿದ್ರೆ ಇಷ್ಟೊತ್ತು ಕಾಲ ಸಾಯಿಸೇ ಬಿಡುವೆ ಆಕಿನ. ಹ್ಞೂ ಸಾವ್ಕಾರ, ವೀಣಮ್ಮ ನೋಡಿದ್ರೆ ನನಗೂ ಒಂಥರ ಅನ್ಸಕತ್ತೈತಿ. ಹೋಗಿ ಹೋಗಿ ಏನು ಇಲ್ದಾರ ಕ್ರಿಕೆಟ್ ತಿನ್ನೋರ ಹತ್ರನ ಅವಂತವ್ರನ್ನ ಲವ್ ಮಾಡ್ಕೊಂಡು ಕೂತಾಳಲ್ಲ ವೀಣಮ್ಮ, ಅಷ್ಟು ಗೊತ್ತಾಗಲ್ಲ ಯಮ್ಮಂಗ? ಏನೋ ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅನ್ಕೊಂಡು ಬೆಳೆಸಿದ್ರಲ್ಲ ನೋಡಿ, ನಿಮಗೆ ಮಣ್ಮುಕ್ಕಿಸ್ತಾರ ಯಮ್ಮ. ನಾನು ಮಾತ್ರ ಆಕಿನ ಸುಮ್ಮನೆ ಬಿಡಕ್ಕಿಲ್ಲ ಕಲ ಕೋದಂಡ, ನನಗಂತೂ ಉರಿಯಕತ್ತೈತಿ ಕಲ. ಆತನ್ನು ಅವಳನ್ನೂ ಸಿಗುತ್ತ ತೋರಣ ಕಟ್ಬಿಡಮ್ಮ ಅನ್ನಂಗೆ ಆಗ್ತೈತಿ. ಅದರ ಬೀದಿಗ ನಮ್ಮ ಮನೆ ವಿಚಾರನೇ ಬರುತ್ತಾ ಅಂತೇಳಿ ಸುಮ್ಮ ಕ್ಯೂನಿ ಅಷ್ಟೇ.
ಓಹೋ, ನೀವಿಬ್ರು ಇಲ್ಲಿ ನಿಂತೀರಾ? ಲಕ್ಷ್ಮಿ ಕರ್ಕ ಬರ್ತೀನಿ ರೀ.
ಆದ್ರೂ ಸಾವ್ಕಾರ, ವೀಣಮ್ಮ ಇಂಥ ಕೆಲಸ ಮಾಡ್ತಾರೆ ಅಂತ ನಮ್ಗೆ ಒಂದು ಚೂರು ಸುಳಿ ಸಿಗ್ಲಿಲ್ಲಲ್ಲ. ಆಗ್ಲೇ ಎಷ್ಟು ಮುಂದುವರೆದು ಬಿಟ್ಟಿದಾರ, ಓಡೋಗ್ತೀನಿ ಅಂತ ಮಾತಾಡಕತ್ತಾರ. ಯಪ್ಪ, ಯಾರು ಕೇಳಿಸ್ಕೊಂಡ್ಬಿಟ್ರೆ ನಮ್ ಗತಿ ಏನ? ಹಾ, ವೀಣಮ್ಮವರು ಈ ಥರ ಮಾಡ್ಕೊಂಬಿಟ್ರು ಅಂತೇಳಿ ನಿಮ್ಮನ್ನ ಹೆಂಗ್ ಆಡ್ಕೊಂತಾರೆ ಹೇಳಿ? ಊರ್ ಮಂದಿ ಈಗಲೇ ಹೆಂಗ್ ಆಡ್ಕೊಂಡು ನಗಿತಾರ. ಇನ್ನು ಮುಂದೆ ವೀಣಮ್ಮ ಈ ಥರ ಮಾಡ್ಬಿಟ್ರೆ ನಿಮ್ಮನ್ನ ಹೆಂಗ್ ಆಡ್ಕೊಂಡು ನಗಿತಾರ ಹೇಳಿ?
ಲಕ್ಷ್ಮಿ ಅಲ್ಲಿ ನೋಡೆ, ಕೋದಂಡನುವೆ ಆ ಸಾವುಕಾರ ರಂಗಪ್ಪನ ಹೆಂಗ್ ನಿಂತಾರ ಹೇಳಮ್ಮ ಬಾರೆ.
ಈ ಬಡ್ಡಿ ಮಗ ಇಲ್ಲೇ ನಿಂತಾನೇನ? ಸರಿಪಾ, ಅವತ್ತೆಷ್ಟು ಗೋಳಿ ಕಣಾನ, ನೀರ್ ಬರಲ್ಲ ಆಗ ಈಗ ಅಂತೇಳಿ ಪ್ಯಾಂಟ್ ತೆಗಿಯೋ ಹೊತ್ನಾಗ ಎಷ್ಟು ಹೊಟ್ಟೆ ಉರ್ಸಾನ. ನಡಿ, ಇವತ್ತೈತಿ ಅವ್ನ್ ಮೀಸೆ ಬೋಳ್ಸಕಂತ ಸಮಾಧಾನ ಇಲ್ಲ. ನಡಿ. ಭಾಗ್ಯ ಭಾಗ್ಯ, ಯಾರೋ ನೀರ್ ಬಂದ್ರ ಏನೋ ಮೀಸೆ ತೆಗಿತೀವಿ ಅಂದ್ರು, ಕಾಣಿಸ್ತಾನೆ ಇಲ್ಲ. ನಾನ್ ನೋಡ್ದಾಗೆಲ್ಲ ಮರೆಯಾಗ ಓಡೋಯ್ತಾರ.
ಸಾವ್ಕಾರ ಹಿಂದೆ ಲಕ್ಷ್ಮೀ ಭಾಗ್ಯ ಇಬ್ರು ಬಂದವ್ರು ಇವತ್ತು ನಿನ್ನ ಮೀಸೆ ತೆಗ್ಸೋ ತನಕ ಬಿಡಲ್ಲ ಅನ್ಸುತ್ತವ್ರು. ಅಯ್ಯೋ ನಿಂತ್ಕೊಳ್ಳಿ ಸಾವ್ಕಾರ, ನೀವೇನು ಈ ಥರ ಓಡ್ತಿದ್ರ? ನಮ್ಮನ್ ಬಿಟ್ಟು ನಿಂತ್ಕೊಳ್ಳಿ ಸಾವ್ಕಾರ. ಅಯ್ಯೋ ಸಾವ್ಕಾರ, ನಾನು ಬರ್ತೀನಿ ಸಾವ್ಕಾರ.
ನೋಡ್ದ ಭಾಗ್ಯ, ಸಾವ್ಕಾರ ಕೋಡಂಗಿನ ಹೆಂಗ್ ಓಡಕತ್ತಾರ. ನಡಿ, ಇವತ್ತೆಲ್ಲೋದ್ರು ಬಿಡ್ಬಾರ್ದು. ನಡಿ ನಡಿ ನಡಿ, ಇವತ್ತೈತಿ ಅವ್ರಗ. ಎಲ್ಲಿ ಓಡೈತಾರ ನಮ್ಮನ್ ತಪ್ಪಿಸ್ಕೊಂಡು ಅವ್ರು ಓಡೋಯ್ತಾರ, ನಾವು ಓಡೈತೀವ. ನಡಿ ನಡಿ, ಐತಿ ಅವ್ರಗ.
ಹ್ಞೂ ಕಡೆ ಲಕ್ಷ್ಮಿ, ಇವತ್ತು ಸಾವುಕಾರ ಮೀಸೆ ತೆಗೆಯೋವರೆಗೂ ಸಮಾಧಾನ ಇಲ್ಲ ನನಗೂ. ನಡಿ, ಇವತ್ತೇನಾಗುತ್ತೆ ನೋಡೇ ಬಿಡೋಣ. ಎಲ್ಲೋದ್ರೂ ಬಿಡೋದು ಬೇಡ ಕಣೆ ಲಕ್ಷ್ಮಿ, ಇವತ್ತು ಆ ಸಾವುಕಾರ ಒಂದು ಗತಿ ಕಾಣಿಸ್ಲೇಬೇಕು.
ಹ್ಞೂ ಕಣೆ ಬಗ್ಗೆ, ನನಗಂತೂ ಫುಲ್ ಉರ್ದೈತಿ. ಆತದ್ ನೋಡಿದ್ರ ಮೈಯೆಲ್ಲ ಉರಿತೈತಿ. ನಡಿ ಹಿಂದನೆ, ಅವನೆಲ್ಲ ಓಡೈತಾನ, ನಾವು ಅವ್ರಿಗಿಂತ ಫಾಸ್ಟ್ ಕೊಡ್ತೀವಿ ಅನ್ನೋದು ಗೊತ್ತಿಲ್ಲ ಅವ್ರ್ಗ. ನಡಿ ನಡಿ.
ವಯಸ್ಸಾದ್ಮೇಲಂತೂ ಓಡಬಾರ್ದಪ್ಪ, ಫುಲ್ ಸುಸ್ತೇ ಆಗ್ಬಿಡ್ತು ಯಪ್ಪ. ಇನ್ನು ಅವರ ಕೈಗೆ ಸಿಗಾಕೊಂಬಿಟ್ರೆ ನಾನು ಮೀಸೆ ತೆಗಿಯೋವರೆಗೂ ಬಿಡಲ್ಲ. ಏನು ಮಾಡೋದು, ನನಗಂತೂ ಒಂದು ತಲೆಗೊಳಿತಾನೆ ಇಲ್ವಲ್ಲ.
ಲೋ ಕೋದಂಡ, ನೀನೆಲ್ಲ ನೀನು ಅವ್ರ ಕೈಲಿ ಸಿಗಾಕೊಳ್ಳಿಲ್ವ? ನನ್ನಿಂದನೇ ಓಡ್ ಬಂದ. ಲೋ, ಎದಕ್ಲ ಓಡ್ ಬರಕ್ ಹೋಗಿದ್ದೆ? ಅವ್ರು ಈಗ ಬರ್ತಾರೆ ಕಲ ತಿರ್ಗಾ ಹಿಂಬಲ್ಸ್ಕೊಂಡು. ಅಲ್ಲ ಸೌಕರ, ನಾನು ನಿಮ್ಮ ಅಪ್ಪ ಸ್ನೇಹಿತ, ಫ್ರೆಂಡ್ ಇದ್ದಂಗ, ನಿನ್ನ ಬಲ್ಗೈ ಪಂಟ ಅಂತೇಳಿ ನೋಡಿದ್ರ ಹೆಂಗ್ ಬಿಟ್ಟು ಓಡ್ ಬಂದ್ಬಿಟ್ರಿ? ಹಾ, ಅದಕ್ಕೆ ನಾನು ನಿಮ್ಮಿಂದನೇ ಓಡ್ ಬಂದ್ಬಿಟ್ಟೆ. ಅವ್ರು ಎಲ್ಲಿ ಇನ್ನೂ ಅಷ್ಟು ದೂರದಲ್ಲ ಅವರ ಬಿಡಿ, ಅವ್ರು ಕಣ್ ತಪ್ಸ್ ಬಂದ್ಬಿಟ್ಟಿವಿ ಮುಂದಕ್ಕೆ, ಅವ್ರೆಲ್ಲಿ ಬರ್ತಾರ. ಉಫ್, ಓಡ್ ಬಂದು ನನ್ನ ಕೈಲಂತೂ ಸುಸ್ತಾಗಕತ್ತೈತಿಲ್ಲ ಕೊಡ್ಲಕೊಂಡ, ನನ್ನ ಕೈಲಂತೂ ಆಗ್ತಾನೆ ಇಲ್ಲ. ಎಲ್ಲಾರು ಹೋಗಿ ಕುತ್ಕಮ್ಮ ನಂಗೆ ಆಗ್ತೈತಿ. ತಲೆ ಅಂತೂ ಭಾಳ ತಿರುಗ್ತೈತಿ ಕಲೋ, ತಲೆ ಭಾಳ ಸುತ್ತೈತಿ. ಯಪ್ಪ, ನನ್ನ ತಲೆ ಹೋಯ್ತು. ಸ್ವಲ್ಪ ಸುಸ್ತು ಸುಸ್ತು, ಮೈಕೈ ಎಲ್ಲ ನೋಯಕತ್ತಾವ, ಏನ್ಲಾ ಮಾಡೋದು? ನಡಿ ಬೇಗ, ಅತ್ತಾಗೆಲ್ಲಾರು ಹೋಗಿ ಕುಂತ್ಕೊಳ್ಳೋಣ. ಬಂದ್ಗಿನ್ಬಿಟ್ಟವ್ರು ಹಿಂದೆ ತಿರ್ಗಾ. ಅಲ್ಲ ಸೌಕರ, ಆದ್ರೂ ನೀವು ಮಾಡಿದ್ದು ಅನ್ಯಾಯ ತಾನೆ? ನನ್ನನ್ನು ಬಿಟ್ಟು ನೀವು ಒಬ್ಬರೇ ಓಡ್ ಬಂದ್ಬಿಟ್ಟಿರಲ್ಲ. ಲೋ ಕೋದಂಡ, ಇವಾಗಂತೂ ನನ್ನ ಕೈಲಿ ಓಡಕ್ಕೂ ಆಗಲ್ಲ, ನಿಂದ್ರಕ್ಕೂ ಆಗಲ್ಲ. ನಡಿಲೇ ಸುಮ್ಮನೆ ಯಪ್ಪ, ನಡ್ಕಂತ ಹೋಗೋಣ ಬಾ. ಸ್ವಲ್ಪ ಭಾಳನೇ ಸುಸ್ತಾಗ್ತೈತಿ ನಂಗಂತೂ, ತಲೆ ಫುಲ್ಲು ತಿರ್ಗಾಕತ್ತೈತಿ. ಯಪ್ಪ, ನನ್ನ ತಲೆ ಹೋಯ್ತಲ್ಲಪ್ಪ. ಅದ್ರ ಬೇರೆ ಮೈ ಕೈ ಬೇರೆ ನೋಯಕತ್ತೈತಿ. ಬಾರ್ಲ ಫಸ್ಟ್ ಓಮ. ಅದೆಲ್ಲ ಸೌಕರ್ಯ ಸರಿ, ಇದು ದುರ್ಗೆ ಮರ ಹತ್ರ ಹೇಳಿ ಬರ್ತೀನಿ ಅಂತ ಹೇಳಿದ್ರಲ್ಲ, ಏನಾಯ್ತು? ತಿರ್ಗಾ ಹೇಳಕ್ಕಾಗ್ಲಿಲ್ಲೇನಾ? ಅದೇನೋ ನಿನ್ನೆ ರಾತ್ರಿ ಫೋನ್ ಹಚ್ಚಿದ್ರಲ್ಲ, ಅಯ್ಯೋ ವೀಣಮ್ಮಂಗೆ ಎಲ್ಲ ಗೊತ್ತಾಗ್ಬಿಟ್ಟೈತಿಕಲ್ಲ ನನ್ನ ವಿಚಾರ ಅಂತೇಳಿ. ಯಾರು ಹೇಳಿದ್ರಂತ ವೀಣಮ್ಮಂಗ? ಲೋ, ಈಗ ಅದನ್ನ ಮಾತಾಡೋಕೆ ಕುತ್ಕೊಳಕ್ ಟೈಮ್ ಇಲ್ಲ ಕಲ. ನಡಿಲ ಸುಮ್ಕ, ಅವ್ರೇನಾರು ಬಂದ್ಬಿಟ್ರೆ ಹಿಂದೆ ಮೀಸೆ ತಗಸ್ಬಿಡ್ತಾರ. ನಡಿಲ, ಸಾವುಕಾರ ಅಂತ ಗೊತ್ತಲ್ಲಿವ್ನಿ ಆ ಮುಂಡ್ಯಾರ ಅದಕ್ಕೂ ಎಸಲ್ಲ. ನನ್ನ ತಲೆ ಕೂದಲು ಮೀಸೆ ಎಲ್ಲ ಅರ್ಧ ಅರ್ಧ ಬೋಳಿಸ್ಬಿಡ್ತಾರ. ಅದ್ರಾಗ ಬೇರೆ ಅವತ್ತು ಸ್ಲೋ ಮೋಷನಾಗ ಅಂದ್ಬಿಟ್ಟಿನಿ, ಮೀಸೆ ತೆಗಿತೀನಿ ಆಗ ಈಗ ಅಂತೇಳಿ ಅಟ್ಟಾಡ್ಸ್ಕೊಂಡು ಬಂದ್ಬಿಡ್ತಾರೆ. ಬಾರ್ಲಾ, ಬೇಕಾದ್ರೆ ಚಾ ಹಾಕೋಕತ್ತೀನಿ, ಹಿಡ್ಕೊಂಡ್ ಬಂದ್ಬಿಡ್ತಾರೆ. ಬಾರ್ಲ ಓಮ. ಹ್ಞೂ ಸರಿ, ನಡೀರಿ ಸಾವುಕಾರ. ಯಪ್ಪ, ನಂಗೂ ಸುಸ್ತಾಗ್ತಿದೆ.
ನೋಡ್ದೇನೆ ಭಾಗ್ಯ, ಇಲ್ಲೇ ನಿಂತಾರ. ನಾ ಹೇಳಿಲ್ಲ ಎಷ್ಟು ದೂರನ ಓಡಕ್ಕಾಗಲ್ಲ ಅಂತೇಳಿ? ಇಲ್ಲೇ ನಿಂತಾರೆ, ಬಾ.
ಲೋ ಕೋದಂಡ, ಇಲ್ಲಿಗೆ ಬಂದ್ಬಿಟ್ರು, ಓಡ. ಅಯ್ಯೋ ಸಾವ್ಕಾರ, ಸಾವ್ಕಾರ, ನಿಂತ್ಕೊಳ್ಳಿ ಸಾವ್ಕಾರ. ಲಕ್ಷ್ಮಿ ನಂಗೆ ಕೈ ಹಿಡ್ಕೊಂಡ್ಬಿಟ್ರಳ, ನಿಂತ್ಕೊಳ್ಳಿ ಸಾವ್ಕಾರ. ಲೋ ಲೋ ಕೋದಂಡ, ನೀನ್ ಏನಾರು ಮಾಡ್ಕಲ್ಲ, ನಾನು ನೋಡ್ತೀನಿ ಇಲ್ಲಿಂದ ಮೊದ್ಲು.
ನಿನ್ ಫಸ್ಟ್ ಗೂಸ ಬಿಡ್ಬೇಕು ಕಲ, ಆಮೇಲೆ ಅವನ್ನ ಆಯಪ್ಪಂಗ್ ಬಿಡ್ತೀನಿ. ಏನ್ ಅನ್ಕೊಂಡ್ಬಿಟ್ಟಿರ ನನ್ನ ನೀವು? ಹಾ, ಏನ್ ಅನ್ಕೊಂಡ್ರ? ಅದು ಐತಿರೋ ನಿನ್ಗ. ಓಡ್ತೀಯ ನನ್ ನೋಡಿ ಓಡಿ ಈಗ.
ಲಕ್ಷ್ಮಕಯ್ಯ, ಇದ್ರಾಗ ನಂದು ಏನು ತಪ್ಪಿಲ್ಲ, ಬಿಟ್ಬಿಡು ಲಕ್ಷ್ಮಕಯ್ಯ. ಅಕ್ಕಯ್ಯ, ಕೈ ಬಿಡಕಯ್ಯ, ನೀನೇ ನಿಂಗೆ ಹಿಡ್ಕೊಂಡ್ಬಿಟ್ಟಿಯ ಬಿಡಕಯ್ಯ. ಇನ್ನೊಂದ್ಸರಿ ಯಾವ ಹೆಣ್ಮಕ್ಳಿಗೆ ಏನು ಅನ್ನಕ್ ಬರಲ್ಲ. ನಾನು ಮುಂದಕ್ಕೆ ಬಾಯ ಕಂಡೆ ಬರಲ್ಲ ಸಾವುಕಾರ ಜೊತೆ, ಬಿಡಕಯ್ಯ.
ಇಲ್ಲ ಕೋದಂಡ, ನೀನ್ ಅಂದಿರೋದು ನಾವು ಮರ್ತ್ಕೊಂಡ್ಬಿಡ್ಬೇಕಾ? ಏನ್ ಕುಡಿತಾವಳೆ ನೋಡಿ ಸಾವ್ಕಾರ್ರೆ, ನೀರ್ ತೆಗಿಯಕ್ ಬರ್ತಿಲ್ಲ, ಅದ್ ತೆಗಿಯಕ್ ಬರ್ತಿಲ್ಲ, ಇದ್ ತೆಗಿಯಕ್ ಬರ್ತಿಲ್ಲ, ಹಿಂಗ್ ಕುಡಿಯಕತ್ತಾಳೆ. ಇವಳನ್ನ ಬಾಗಿನ ಮಡಿಕಳಿ ಸಾವ್ಕಾರ್ರೆ, ಬಾಗಿನ ಮನೆ ಬಿಟ್ಟು ಕಳ್ಸೋಣ, ಊರ್ ಬಿಟ್ಟು ಕಳ್ಸೋಣ ಅಂತ ಅಂತಿದ್ರಿ, ಅರ್ಕಂತಿದ್ರಿ ಬೋರ್ ತೆಗಿಯೋ ಹೊತ್ನಾಗ. ಇವತ್ ಮಾತಾಡ್ಲಿ ಮಾತಾಡ್ಲಿ.
ಏನೋ ನಿಮ್ ಗಡ್ಡ ಬೆದ್ರಿಕೆಗೆಲ್ಲ ಎತ್ಕೊಬಿಡ್ತೀನ? ಹಾ, ನೀವಿಬ್ರು ಹೆಂಗಸ್ರು, ನೀವೇನ್ ಮಾಡ್ಕೊಳಕಾಗುತ್ತೆ? ಬಿಡ್ರೆ ಕೈನಾ.
ಹೆಣ್ಣು ನಾರಿಯಾಗೂ ಇರ್ತಾಳೆ, ಮಾರಿಯಾಗೂ ಇರ್ತಾಳೆ ಮಗನೇ. ಏನು ಹೆಣ್ಣು ಗಿಣ್ಣು ಅಂತ ಅರ್ಕಂತಿದ್ಯಾ? ಏ ಬಗ್ಗೆ ಕೈ ಹಿಡ್ಕಳೆ ಆ ಕಡೆ ಕೈನ ನೀನುವೆ. ಅದ್ ಹೆಂಗ ಬಿಡ್ಸ್ಕೊಂಡು ಹೋಗ್ತಾನ ನಾನು ನೋಡೇ ಬಿಡ್ತೀನಿ.
ಅಯ್ಯೋ ಬಿಟ್ರೆ ನಂದು ತಪ್ಪಾಯ್ತು ಬಿಟ್ರೆ, ನೀವ್ ಎಣ್ಣೆಲ್ಲ ಮಾರಿರೆ ಮಾರಿರೆ ಬಿಟ್ರೆ.
ಏನ ಬೇವರ್ಸಿ ನನ್ ಮಗ, ನನ್ನೇ ಮಾರಿ ಅಂತೀಯ? ಹಾ, ನೀನ್ ಅಂದಿದ್ಕಲ್ಲ ಅಂದಿದ್ದು ಹೆಣ್ಣು ನಾರಿಯಾಗಿರ್ತಾಳೆ ಮಾರಿಯಾಗೂ ಇರ್ತಾಳೆ ಅಂತೇಳಿ. ಹೆಣ್ಣೈಕ್ಳು ಏನ್ ಮಾಡ್ಕೊಳಕ್ಕಾಗುತ್ತೆ ಅಂತೀಯ? ಇರೋ ನಿನ್ಗೆ ಐತಿ.
ಯಮ್ಮ ನನ್ ಕೆನ್ನೆ ಹೋಯ್ತು, ನನ್ ಬಾಯಿ ಹೋಯ್ತು ಬಿಟ್ರೆ.
ಹೆಣ್ಣೆಂಗ್ಸು ಏನ್ ಮಾಡ್ಕೊಳಕ್ಕಾಗುತ್ತೆ ಅಂತೀಯ? ಹಾಕಾಗುತ್ತೆ ಅಂತೀಯ? ಏ ಎಂತ ಏನೋ ಸರಿ ಹೆಣ್ಮಕ್ಳ ಬಗ್ಗೆ ಕೆಟ್ಟ ಮಾತಾಡ್ತೀಯ ಮಾತಾಡ್ತೀಯ ಏ ಎಲ್ಕಟ್ ನನ್ ಮಗನೇ ಮಾತಾಡ್ತೀಯ ಏನ? ಹಾ, ಏನು ಹೆಣ್ಮಕ್ಳು ಅಂದ್ರೆ ನಿಮ್ ಸಾವುಕಾರ ಮನೆಗೂ ನಿಮ್ ಮನೆಗೂ ಏನೋ ಬಿಟ್ಟು ಬಿದ್ದೀವ ಅಂತೀಯ ಏನೋ ಸರಿ?
ಯಮ್ಮ ನಮ್ಮಮ್ಮ ತಾಯಿ ಬಿಟ್ಬಿಡೆ, ನನ್ ಕೈ ಅಳುನೆ ಬಂದ್ಬಿಡುತ್ತೆ ಬಿಟ್ಬಿಟ್ರೆ. ಕೆನ್ನೆ ಮೇಲೆ ಹಂಗ್ ಬರ್ಸ್ಬಿಟ್ರಿ ಬಿಟ್ರೆ, ಬಾಯಿ ಬಾಯಿ ಮೇಲೆ ಹಿಂಗ್ ಬರ್ಸ್ತಿದ್ರಲ್ಲ ಬಿಟ್ರೆ.
ನಿಮ್ಗೆ ಇವತ್ತು ಬಿಟ್ಟಿರ್ತೀವಿ, ನಾಳೆ ಸಾವುಕಾರ ಬಿಡ್ತೀವಿ ಕಣೋ. ಏನಂದೆ ನಂಗೆ ನೀನು? ಎಣ್ಣೆ ಹೆಣ್ಣು ಹೆಣ್ಣು ಹಾ, ಹೆಣ್ಣಂದ್ರೆ ಏನ್ ಅನ್ಕೊಂಡ್ಬಿಟ್ಟಿಯ ಗೊತ್ತಾಯ್ತಾ ಈಗ? ನಿಮ್ ಸಾವುಕಾರಂಗ್ ಹೋಗಿ ಹೇಳ್ಬೇಕು, ಮುಖ ತುಂಬಾ ಊದ್ಕೊಂಡು ಬೊಬ್ಬೆ ಬಂದಿರ್ಬೇಕು, ಆ ತರ ಇನ್ನ ನಾಲ್ಕು ಬಿಡ್ತೀನಿ ಇರು ನಿಂಗೆ.
ಅಯ್ಯೋ ಬಿಟ್ರಮ್ಮ ಇನ್ನೊಂದ್ಸಲ ಅನ್ನಲ್ಲ ಬಿಟ್ರೆ. ಅಯ್ಯೋ ನೀನೇನ್ ಲಕ್ಷ್ಮಕ್ಕ ಹಿಂಗ್ ಹೊಡಿತಿದ್ಯಾ? ಏರ್ರ ಬುಡಕೋ. ಅಯ್ಯೋ ಇನ್ನೊಂದ್ಸರಿ ಯಾರ ಬಗ್ಗೆನೂ ಏನು ಮಾತಾಡಲ್ಲ, ಇನ್ನೊಂದ್ಸರಿ ಯಾವ ಹೆಣ್ಮಕ್ಳ ಬಗ್ಗೆನೂ ಮಾತಾಡಲ್ಲ. ಅಯ್ಯೋ ಅಕ್ಕಯ್ಯ ನನಗೂ ಒಂದ್ ಹೆಣ್ಣಾಗೈತಕ್ಕಯ್ಯ, ಇನ್ಮೇಲೆ ಪಾಠ ಕಲ್ತ್ಕೊಂಡ್ರಿ ಪುಟ್ರಕ್ಕಯ್ಯ. ಅಕ್ಕ ಅಕ್ಕ ಬುಡಕಯ್ಯ, ಅಕ್ಕ ಬಾಗ್ಯಕಯ್ಯ, ಕೈ ಬುಡಕಯ್ಯ, ನಾನು ಓಡ್ಬಿಡ್ತೀನಿ.
ಇನ್ನೊಂದ್ಸರಿ ಕೋದಂಡ ಈ ಲಕ್ಷ್ಮಿ ಸವಸಕ್ ಬಂದ್ರ, ಬಾಗಿನ ಸವಸಕ್ ಬಂದ್ರ ನಿನ್ಗೆ ಹೆಂಗಾಗೈತಿ ಇವತ್ತು? ನಿಮ್ ಸಾವುಕಾರಂಗ ಇದಕ್ಕಿಂತ ಹೆಚ್ಚಾಗುತ್ತ ಅಂತ ಹೋಗಿ ಹೇಳು. ನಿನ್ ಹೊಡೆದೀವಿ, ಆತನ ಸಿಗ್ಲಿ, ಆತಂಗೂ ಐತಿ. ಊರ್ ಬಿಟ್ಟು ಎಲ್ಲ ಹೋಗ್ತಾನ, ಸಿಕ್ಕೇ ಸಿಗ್ತಾನ.
ಅಯ್ಯೋ ಇನ್ನೊಂದ್ಸರಿ ಊರಾಗ ಯಾವ ಹೆಂಗಸ್ರ ಬಗ್ಗೆ ಬಗ್ಗೆ ಮಾತಾಡ್ತೀನಿ, ನಿಮ್ಮಿಬ್ರ ಬಗ್ಗೆ ಮಾತಾಡಲ್ಲ. ಹಂಗ್ ಕೆನ್ನೆ ಓದಿಸ್ಬಿಟ್ಟಿರ ನಾನು ಹೋಗ್ತೀನಿ ಇಲ್ಲಿಂದ. ಯಮ್ಮ ಕೆನ್ನೆ.
ಸರಿಯಾಗಿ ಹೊಡೆದಿದ್ದೆ ಕಣೆ ಲಕ್ಷ್ಮಿ, ಆತಂಗೆ ಹೊಡೆದಿರ ಏಟ್ಕ ಇನ್ನೊಂದ್ಸರಿ ಯಾವ ಹೆಣ್ಮಕ್ಳ ಬಗ್ಗೆನೂ ಮಾತಾಡಲ್ಲ, ಹಂಗೆ ಹೊಡೆದಿಯ ಬಿಡು.
ಹ್ಞೂ ಕಣ ಬದ್ಕೆಯ, ಈ ಕೋದಂಡ ಹೆಣ್ಮಕ್ಳ ಬಗ್ಗೆ ಎಲ್ಲ ಕೆಟ್ಟದಾಗ ಮಾತಾಡ್ತಾನ. ಅವನ್ಗೆ ಹೆಣ್ಣಮ್ಮ ಹುಡುಗಿ ಆಗೈತಂತೆ, ಒಂದ್ ತಿಂಗಳಾಗೈತಂತೆ. ಅವನ್ದು ಬಂಡವಾಳನು ಗೊತ್ತಾಗುತ್ತ ಸುಮ್ನೆ ರೀ. ಬೆಳೆ ಬೆಳೀತಾ ಹೆಂಗ್ ಬೆಳಿತಾವ ಅಂತೇಳಿ ನಾಟಕ ಮಾಡ್ತಾನ ನಾಟಕನ. ನಡಿ ಹೋಗೋಣ, ಸಾಹುಕಾರ ಸಿಕ್ಲಿ ಅವನ್ಗೂ ಇದೇ ಗತಿ ಆಗೋದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.